ನಗರ ಹಾಗೂ ಜಿಲ್ಲೆಯಲ್ಲಿ ದಿನೇ ದಿನೇ ಡೆಂಗ್ಯೂ ಪ್ರಕರಣ ಹೆಚ್ಚಾಗುತ್ತಿರುವ ಹಿನ್ನೆಲೆಯಲ್ಲಿ ಸ್ಥಳೀಯ ಶಾಸಕ ಎಚ್ಪಿ ಸ್ವರೂಪ್ ಪ್ರಕಾಶ್ ಜಿಲ್ಲಾ ಆರೋಗ್ಯ ಇಲಾಖೆಗೆ ಭೇಟಿ ನೀಡಿ ಜಿಲ್ಲಾ ಮಟ್ಟದ ಅಧಿಕಾರಿಗಳೊಂದಿಗೆ ತುರ್ತು ಸಭೆ ನಡೆಸಿ ಮಾಹಿತಿ ಪಡೆದರು. ಈ ವೇಳೆ ಮಾತನಾಡಿದ ಅವರು, ನಗರಸಭೆ ಮತ್ತು ಆರೋಗ್ಯ ಇಲಾಖೆ ಜಂಟಿಯಾಗಿ ಕೆಲಸ ನಿರ್ವಹಿಸಲಿ ಎಂದು ಸಲಹೆ ನೀಡಿದರು. ಇದೇ ವೇಳೆ ಸರಿಯಾಗಿ ಕೆಲಸ ಮಾಡದ ಅಧಿಕಾರಿಗಳಿಗೆ ಸಚಿವರು ಬಿಸಿ ಮುಟ್ಟಿಸಿದರು. ಡೆಂಗ್ಯೂ ಪ್ರಕರಣ ಹೆಚ್ಚಾಗುತ್ತಿದ್ದು ಆರೋಗ್ಯ ಇಲಾಖೆ ಮತ್ತು ನಗರಸಭೆ ಅಧಿಕಾರಿಗಳು ಭೇಟಿ ನೀಡಬೇಕು. ಅನೇಕ ಅಧಿಕಾರಿಗಳು ಕೆಲಸಕ್ಕೆ ಹೋಗುತ್ತಿಲ್ಲ ಎಂಬ ಬಗ್ಗೆ ದೂರು ಬಂದಿದೆ. ಡೆಂಗ್ಯೂ ತಡೆಗಟ್ಟಲು ಗ್ರಾಮಗಳಲ್ಲಿ ಕಾರ್ಯಕ್ರಮ ಹಮ್ಮಿಕೊಳ್ಳಬೇಕು. ಹಾಸನ, ಮೈಸೂರಲ್ಲಿ ಡೆಂಗ್ಯೂ ಪ್ರಕರಣ ಹೆಚ್ಚಾಗಿದ್ದು ಪಂಚಾಯಿತಿಯ ಪಿಡಿಒ ಹಾಗೂ ಇತರರು ಜಾಗೃತಿ ಮೂಡಿಸುವ ಕೆಲಸ ಮಾಡಬೇಕು. ಮನೆ ಸುತ್ತಮುತ್ತ ಸ್ವಚ್ಛತೆ ಉತ್ತಮವಾಗಿರಬೇಕು. ವಾತಾವರಣ ಚೆನ್ನಾಗಿಟ್ಟುಕೊಳ್ಳಬೇಕು. ಸಾರ್ವಜನಿಕರು ಕೂಡ ಅಧಿಕಾರಿಗಳೊಂದಿಗೆ ಸಹಕರಿಸಬೇಕು. ನಗರ ಹಾಗೂ ಕ್ಷೇತ್ರದಲ್ಲಿ ಸ್ವಚ್ಛತೆಗೆ ಒತ್ತು ಕೊಡಬೇಕು. ಎಂಬತ್ತು ಅಡಿ ರಸ್ತೆಯಲ್ಲಿ ಕೋಳಿ ತ್ಯಾಜ್ಯವನ್ನ ಎಲ್ಲೆಂದರಲ್ಲಿ ಬಿಸಾಡಲಾಗುತ್ತಿದೆ. ಇದು ನಿಲ್ಲಬೇಕು. ಇದಕ್ಕೆ ಕೋಳಿ ಅಂಗಡಿಯವರ ನಿರ್ಲಕ್ಷ್ಯ ಕಾರಣ. ನಗರಸಭೆ ಅಧಿಕಾರಿಗಳು ಗಮನ ಹರಿಸಿ ಕೋಳಿ ಅಂಗಡಿ ಸೇರಿ ಇತರೆ ಅಂಗಡಿಗಳಿಗೆ ತೆರಳಿ ಕಸವನ್ನ ನಿಗದಿತ ಆಪೆಗಾಡಿಗೆ ಹಾಕುವಂತೆ ಸೂಚನೆ ನೀಡಬೇಕು. ನಗರಸಭೆ ಅಧಿಕಾರಿಗಳು ಪಾಪದವರ ಅಂಗಡಿ ಬೋರ್ಡ್ ತೆಗೆದು ಕೋರ್ಟ್ಗೆ ಕೇಸು ಹಾಕುತ್ತಿದ್ದೀರಾ, ಇದು ಉಳಿದವರಿಗೂ ಅನ್ವಯ ಆಗಬೇಕು ಎಂದ ಅವರು, ಡೆಂಗ್ಯೂ ಜ್ವರದಿಂದ ಸಾವಿನ ಪ್ರಮಾಣ ಹೆಚ್ಚಾಗುತ್ತಿದ್ದು ಕೂಡಲೇ ಕಡಿವಾಣ ಹಾಕಬೇಕು. ಈ ನಿಟ್ಟಿನಲ್ಲಿ ಅಧಿಕಾರಿಗಳು ಶ್ರಮ ವಹಿಸಬೇಕು. ಸರ್ಕಾರದ ವತಿಯಿಂದ ಸೌಲಭ್ಯಗಳ ಅಗತ್ಯ ಇದ್ದರೆ ಒದಗಿಸುವ ನಿಟ್ಟಿನಲ್ಲಿ ಕೆಲಸ ಮಾಡಲಾಗುವುದು. ನಗರದಲ್ಲಿ ಸೊಳ್ಳೆಗಳ ಉತ್ಪತ್ತಿ ತಾಣ ಗುರುತಿಸಿ ಔಷಧಿ ಸಿಂಪಡಿಸುವ ಕೆಲಸವನ್ನ ನಗರಸಭೆ ಹಾಗೂ ಆರೋಗ್ಯ ಇಲಾಖೆ ಜಂಟಿಯಾಗಿ ಮಾಡಬೇಕು. ಸಾರ್ವಜನಿಕರ ಸಹಕಾರ ಕೂಡ ಇದಕ್ಕೆ ಅಗತ್ಯ. ತಮ್ಮ ಮನೆಯ ಸುತ್ತಮುತ್ತ ಸ್ವಚ್ಛತೆ ಕಾಪಾಡಿಕೊಳ್ಳಬೇಕು ಎಂದು ಮನವಿ ಮಾಡಿದರು.
ಹಾಸನ ವಿಧಾನಸಭಾ ಕ್ಷೇತ್ರ, ನಮ್ಮ ಕ್ಷೇತ್ರ ಹಾಸನ ತಾಲೂಕು ಸ್ವಲ್ಪ ಯಥೇಚ್ಛವಾಗಿ ಬೆಳೀತಾ ಇದೆ ಇವತ್ತೆಲ್ಲ ನಗರ ಭಾಗ. ಹಾಗಾಗಿ ಸ್ವಚ್ಛತೆಗೆ ನಾವು ಬಹಳಷ್ಟು ಒತ್ತನ್ನು ಕೊಡಬೇಕು. ಈಗ ಏಯ್ಟಿ ಫೀಟ್ ರೋಡಲ್ಲಿ ನಾವು ಹೋಗ್ತಾ ಇದ್ರೆ ಸರ್, ಎಲ್ಲ ಕಸಗಳನ್ನು ಕೋಳಿ ಅಂಗಡಿಯಿಂದ ಹಿಡಿದು ಪ್ರತಿಯೊಬ್ಬರು ಕೂಡ ಯಾರೂ ಕಸವನ್ನ ವಿಲೇವಾರಿ ಮಾಡಲ್ಲ. ಎಲ್ಲರೂ ಕೂಡ ರಸ್ತೆ ಭಾಗ ಇರ್ಬೋದು ಮತ್ತು ಏನು ಔಟ್ಸ್ಕರ್ಟ್ಸ್ ರಿಂಗ್ ರೋಡಲ್ಲಿ ಇರುತ್ತೆ, ರೋಡ್ ಸೈಡು ಮತ್ತು ಕೆರೆ ಹತ್ರ ಬಂದು ಎಸ್ದು ಹೋಗ್ತಿರ್ತಾರೆ. ಹಾಗಾಗಿ ತಾವು ಕೂಡ ಸರ್ ನಗರಸಭೆಯಿಂದ ಈ ನಮ್ಮ ಎನ್ವಿರಾನ್ಮೆಂಟ್ ಇಂಜಿನಿಯರ್ ತಾವು, ನಾನು ಆಗಲೇ ಹೇಳಿದ್ರೆ ನಿಮಗೆ ನಿಮ್ಮ ಪಾತ್ರ ಜಾಸ್ತಿ ಇರುತ್ತೆ. ನೀವು ದಯಮಾಡಿ ಬೆಳಗ್ಗೆ ಹೊತ್ತು ಅಂಗಡಿ ಆಗಲಿ, ಕೋಳಿ ಅಂಗಡಿ ಆಗಿರ್ಬೋದು ಮತ್ತು ಬೇರೆ ಬೇರೆ ಯಾವುದೋ ಇತರ ಅಂಗಡಿಗಳಿಗಾಗಿರುತ್ತೆ, ಕಸವನ್ನು ಕೆಲವು ಚರಂಡಿಗೆ ಹಾಕ್ತಾರೆ, ನಿಚ್ಚುಡಿಗೆ ಹಾಕ್ತಾರೆ, ಬ್ಲಾಕ್ ಆಗುತ್ತೆ. ಈಗಾಗಲೇ ಎಲ್ಲರೂ ಕೂಡ ಸಾರ್ವಜನಿಕರು ತಮ್ಮ ಮೇಲೆ ಯಾರೂ ಒತ್ತಡನ ಹಾಕಲ್ಲ ಅಧಿಕಾರಿಗಳ ಮೇಲೆ, ಇಲ್ಲ ರಾಜಕಾರಣಿಗಳನ್ನ ನಮ್ಮನ್ನ ಎಲ್ಲ ದೂರ್ತಾರೆ, ಯಾಕೆಂದ್ರೆ ಕಸ ವಿಲೇವಾರಿ ಆಗ್ತಿಲ್ಲ ಮತ್ತೊಂದು ಅಂತ ದೂರ್ತಾರೆ. ಹಾಗಾಗಿ ನೀವುಗಳು ಹೆಲ್ತ್ ಇನ್ಸ್ಪೆಕ್ಟ್ರು ಇವುಗಳೆಲ್ಲ ಬರೀ ಏನ್ ಮಾಡ್ತೀರಾ, ಹೋಗಿ ಯಾವ್ದೋ ಪಾಪದವ್ರ ಅಂಗಡಿಯವರು ಮುಂದೆ ಏನಾದ್ರು ಹಾಕೊಂಡ್ರು ಬೋರ್ಡ್ ಹಾಕೊಂಡ್ರು ಬೋರ್ಡ್ ತೆಗೆದು ಫೋಟೋಗೆ ಇದು ಮಾಡ್ಕೊಡ್ತೀರಾ. ಹಾಗಾಗಿ ಸ್ವಚ್ಛತೆಗೆ ತಾವೆಲ್ಲ ಒತ್ತು ಕೊಡಬೇಕು. ಕೆಲಸ ಮಾಡ್ತಾ ಇಲ್ಲ ಅಂತ ಹೇಳ್ತಾ ಇಲ್ಲ ನಾನು, ಇನ್ನೂ ಒತ್ತಡ ಸ್ವಲ್ಪ ಜಾಸ್ತಿ ಇದನ್ನಾಗಿ ಕೆಲಸನ ಮಾಡಬೇಕು ಅಂತ ತಮಗೆಲ್ಲ ಹೇಳ್ತಾ, ಈಗಾಗಲೇ ಏನು ಅಂಗಡಿ ಫಸ್ಟು ಕೋಳಿ ಅಂಗಡಿ ಏನಿದೆ ಸರ್, ಎಲ್ಲರಿಗೂ ನೋಟಿಸ್ ಕೊಡಿಸಿ.
ಡಿಎಚ್ಒ ಡಾಕ್ಟರ್ ಶಿವಸ್ವಾಮಿ ಮಾತನಾಡಿ, ಡೆಂಗ್ಯೂ ಪ್ರಕರಣ ಕಡಿಮೆ ಮಾಡಲು ಮುಂಜಾಗ್ರತಾ ಕ್ರಮವಾಗಿ ಜಿಲ್ಲೆಯ ಪ್ರತಿ ತಾಲೂಕು ಹಾಗೂ ಹಳ್ಳಿಗಳಲ್ಲಿ ಆಶಾ ಕಾರ್ಯಕರ್ತೆಯರು, ಅಂಗನವಾಡಿ ಕಾರ್ಯಕರ್ತೆಯರು, ಪ್ರಾಥಮಿಕ ಸುರಕ್ಷತಾ ಅಧಿಕಾರಿಗಳು ಹಾಗೂ ಆರೋಗ್ಯ ನಿರೀಕ್ಷಕರು ಸೇರಿ ಎಲ್ಲರೂ ಸಹ ಟೀಮ್ ಮಾಡಿಕೊಂಡು ಸರ್ವೆ ಮಾಡಲಾಗುತ್ತಿದೆ. ಈ ವೇಳೆ ಕಳೆದ ನಾಲ್ಕು ದಿನಗಳಿಂದ ಪ್ರತಿ ಮನೆಗೆ ಹೋಗಿ ಎಲ್ಲೆಲ್ಲಿ ಲಾರ್ವಾ ಉತ್ಪತ್ತಿಯಾಗುತ್ತಿದೆಯೋ ಅದನ್ನು ನಾಶಪಡಿಸಲಾಗುತ್ತಿದೆ. ಇನ್ನು ಮುಂದೆ ಕಾಯಿಲೆ ನಿಯಂತ್ರಿಸಲಾಗುವುದು ಎಂದರು.
ಮತ್ತು ನಮ್ಮ ಆ, ಆರೋಗ್ಯ ನಿರೀಕ್ಷಕರು ಎಲ್ಲರೂ ಸಹ ಆ, ಒಂದು ಟೀಮ್ ಮಾಡಿಕೊಂಡು ಮೊದಲು ಏನು ಕೋವಿಡಲ್ಲಿ ವಾರ್ ರೂಮ್ ಥರ ಮಾಡಿದ್ವಿ, ಆ ಥರ ಒಂದು ವಾರ್ ರೂಮ್ ಥರ ಮಾಡಿ ಆ, ಪ್ರತಿ ಮನೆಗೆ ಹೋಗಿ ವಿತಿ ಈ ಫೋರ್ ಡೇಸಿನಲ್ಲಿ ನಾಲ್ಕು ದಿನಗಳಲ್ಲಿ ನಮ್ಮಲ್ಲಿ ಎಲ್ಲ ಮನೆಗಳಲ್ಲಿ ಸರ್ವೆ ಆಗಿ ಲಾರ್ವಾ ಆ, ಉತ್ಪತ್ತಿ ತಾಣವನ್ನು ನಾಶಪಡಿಸೋ ಕೆಲಸ ಆಗುತ್ತೆ. ಇನ್ನು ಮುಂದೆ ಈ ಕಾಯಿಲೆ ಹರಡೋದನ್ನು ನಾವು ನಿಯಂತ್ರಿಸ್ತೀವಿ. ಅದ್ರ ಜೊತೆಗೆ ಸಾರ್ವಜನಿಕರ ಸಹಕಾರನೂ ಸಹ ಬೇಕು. ಆ, ಈಗ ಹೇಳ್ದಂಗೆ ಈಗ ಎಲ್ಲಿ ಸ್ಕೂಲ್ಗಳು, ಕಾಲೇಜಸ್ ಇದೆ, ಅಲ್ಲಿ ಏನು ಆ, ಕ- ಏನು ಬೆಳೆದಿದೆ ಪಾರ್ಥೇನಿಯಮ್ಮು ಮತ್ತು ಇತರೆ ಇದು, ಅದ್ರ ಜೊತೆಗೆ ಏನು ಬಿಸಾಕಿದ್ದಾರೆ ಅವನ್ನೆಲ್ಲವ ಮುನ್ಸಿಪಾಲ್ಟಿ ವತಿಯಿಂದ ಕ್ಲೀನ್ ಮಾಡಿಸಿದ್ರೆ ಸ್ವಲ್ಪ ಕಂಟ್ರೋಲ್ ಮಾಡೋಕ್ಕೆ ಅನುವಾಗುತ್ತೆ. ಅದ್ರ ಜೊತೆಗೆ ಆ, ಈ ಬೀದಿ ಬದಿ ಅಂಗಡಿಗಳಲ್ಲಿ ಹೆಚ್ಚಿಗೆ ಈಗ ಡಿಸ್ಪೋಸಬಲ್ ಕಪ್ಸು, ನೀರು ಕುಡಿದು, ಕಾಫಿ ಕುಡಿದು ಅಲ್ಲೇ ಬಿಸಾಕೋದು, ಈ ಎಳ್ನೀರು ಬೋರ್ಡೆಯ ಹಂಗೆ ಓಪನ್ ಆಗಿ ಹಾಕೋದು, ಜಿಪ್ಪು ಮತ್ತು ಈ ಟೈರ್ಗಳನ್ನು ಸಹ ಈ ಗುಜರಿ ಅಂಗಡಿ ಮತ್ತು ಈ ಪಂಚರ್ ಅಂಗಡಿಗಳಲ್ಲಿ ಟೈರ್ಗಳನ್ನ ಸುಮ್ಮನೆ ಹೊರಗಡೆ ಬಿಸಾಕಿರ್ತಾರೆ. ಅಲ್ಲಿ ಹೆಚ್ಚಿಗೆ ಈ ಏನು ಲಾರ್ವಾ ಉತ್ಪತ್ತಿ ಆಗುತ್ತೆ. ಆ ಥರ ತಾಣಗಳನ್ನು ಸಹ ನಾಶ ಮಾಡಿದರೆ ನಾವು ಈ ಡೆಂಗು.
ಸಭೆಯಲ್ಲಿ ನಗರಸಭೆ ಆಯುಕ್ತರು ಹಾಗೂ ಜಿಲ್ಲಾ ಮತ್ತು ತಾಲೂಕು ಅಧಿಕಾರಿಗಳಿದ್ದರು.